ಡೆಲಿವರಿ ಆದ್ರ ಮೇಲೆ ತುಂಬ ಅಂದರೆ ತುಂಬ ವೀಕ್ ಆಗಿರ್ತೀವಿ.
ಹಾಂ,
ಇದನ್ನು ತಗೊಂಡಾದ್ಮೇಲೆ ಹೇಗೆ ಅಂತಂದರೆ ನಿಮಗೆ ಬಾಡಿಗೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ.
ಓಕೆ.
ಬಾಣಂತಿಯವರಿಗೆ ಹಸಿ ಮೈ ಇರೋದ್ರಿಂದ ಬೇಗ ಶೀತ ಆಗೋ ಚಾನ್ಸಸ್ ಇರುತ್ತೆ.
ಶೀತ ಆಗತ್ತೆ. ಹಾಂ,
ಶೀತ ಜ್ವರ ಎಲ್ಲ ಬಂದರೆ ಮಕ್ಕಳಿಗೂ ಅದೇ ಪ್ರಾಬ್ಲಮ್ ಆಗುತ್ತಲ್ವ.
ಹೌದು.
ಇದನ್ನು ತಗೊಂಡ್ರೆ ನಿಮಗದು ಆಗಲ್ಲ, ಅಂದರೆ ಹೆಲ್ದಿಯಾಗಿರ್ತೀರ.
ಹಾಂ
ಶೀತ ಆಯಿತು ಅಂತ ಇವಾಗ ಮೆಡಿಕಲಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳೋದಕ್ಕಿಂತ ಇದನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು.
ಹಾಂ,
ಈಗ ಪ್ರೆಗ್ನೆನ್ಸಿ ಆದ ಕೂಡಲೇ ಟ್ಯಾಬ್ಲೆಟ್ಸನ್ನು ಶುರು ಮಾಡ್ತಾರೆ ಇವತ್ತಿನ ದಿನದಲ್ಲಿ.
ಹೌದು ಹೌದು.
ಸೊ ಹಾಗಾಗಿ ಅದೆಲ್ಲ ಟ್ಯಾಬ್ಲೆಟಿಂದ ನಾವು ಹೊರಗೆ ಬರಬೇಕು. ನಮಗೊಂದು ಒಳ್ಳೆಯ ಆರೋಗ್ಯ, ಮಗುವನ್ನು ಹೊರೋದು ಮಾತ್ರ ಅಲ್ಲ, ಹೆತ್ತ ನಂತರನೂ ಕೂಡ ಬಾಣಂತಿ ಆರೋಗ್ಯ ಚೆನ್ನಾಗಿರಬೇಕು.
ಹಾಂ, ಹೌದು
ಅದಕ್ಕೆ ಅವಳು ಚೆನ್ನಾಗಿರೋ ಫುಡ್ಡನ್ನು ತಿನ್ನಬೇಕು, ಚೆನ್ನಾಗಿರುವ ಈ ಥರ ಚೈಗಳನ್ನು ಮಾಡಬೇಕು ಅಂತ ನಮ್ಮ ಹಿರಿಯರು ಅಜ್ಜಿಯಂದಿರು ಇವತ್ತು ನಮ್ಮ ಮನೇಲಿ ಮಾಡಿಸ್ತಿದ್ದಾರೆ.
ಹೌದು. ಸ್ನೇಹಿತರೆ, ಮಲೆನಾಡು ಸೈಡು ಈ ಪ್ರಾಡಕ್ಟು ತುಂಬಾ ಒಂದು ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ, ಈಗ ಬಾಣಂತಿಯರು ಡೆಲಿವರಿ ಆದ ತಕ್ಷಣ ಆಮೇಲೆ ಅದಾದಮೇಲೆ ಅವ್ರಿಗೆ ಒಂಥರ ಹೊಟ್ಟೆಯಲ್ಲಿ ಸಮಸ್ಯೆಗಳಾಗಿರ್ಬೋದು, ಒಂದಷ್ಟು ಉನ್ನಗಳಾಗಿರ್ಬೋದು, ಈ ಥರ ಎಲ್ಲ ಸಮಸ್ಯೆಗಳನ್ನು ಅವರು ತುಂಬ ಫೇಸ್ ಮಾಡ್ತಾರೆ. ಅದಕ್ಕೋಸ್ಕರ ಮಲೆನಾಡು ಸೈಡು ಅಜ್ಜಿಯರು ತುಂಬ ವರ್ಷಗಳ ಕಾಲಗಳಿಂದ ಈ ಒಂದು ಚೂರ್ಣವನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ಚೂರ್ಣ ಭಾಳಷ್ಟು ಜನಗಳಿಗೆ, ಅಂದರೆ ನಮ್ಮ ಬೆಂಗಳೂರು ಸೈಡವರು, ಆ ಕಡೆ ಸೈಡವ್ರಿಗೆ ಇದು ಈ ಥರದೊಂದು ಚೂರ್ಣ ಇದೆ ಅಂತ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಅದಕ್ಕೋಸ್ಕರ ನಾನು ಈ ಸೈಡ್ ಮಲೆನಾಡು ಸೈಡ್ ಬಂದಿರಬೇಕಾದ್ರೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಅವರ ಸಂದೀಪ್ ಅವರ ಒಂದು ಶಾಪ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ವಿಸಿಟ್ ಮಾಡಿದ್ದೆ. ಈ ಥರದೊಂದು ಚೂರ್ಣ ಇದೆ ಅಂತ ಅವರು ತಿಳಿಸ್ಕೊಟ್ಟಿದ್ರು. ಅದಕ್ಕೋಸ್ಕರ ಹೇಗೆ ಪ್ರಿಪೇರ್ ಮಾಡ್ತಾರೆ, ಹೇಗೆಲ್ಲ ಅವರು ಶೇಖರಣೆ ಮಾಡ್ತಾರೆ ಅಂತೆಲ್ಲ ಕಂಪ್ಲೀಟಾಗಿ ನೋಡೋಣ ಅಂತ ಈಗ ನಾವು ಹೆಗ್ಗದ್ದೆ ಸ್ಟುಡಿಯೋ ಅವರ ಮನೆಗೆ ವಿಸಿಟ್ ಮಾಡಿದ್ದು. ಅವರು ಕಂಪ್ಲೀಟ್ ಪ್ರೋಸೆಸ್ಸನ್ನು ನಮಗೆ ಈ ಪ್ರಾಡಕ್ಟ್ ಹೇಗೆ ತಯಾರಾಗುತ್ತೆ ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಈ ಚೂರ್ಣ ತೊಗೊಂಡ್ರೆ ಬಾಣ್ತೀರಿಗೆ ಏನು ಪ್ರಾಬ್ಲಮ್ ಆಗಿರೋದು, ಏನೇನೆಲ್ಲ ಸೊಲ್ಯೂಷನ್ ಆಗುತ್ತೆ, ಏನಕ್ಕೋಸ್ಕರ ತೊಗೋಬೇಕು, ತೊಗೊಂಡ್ರೆ ಎಷ್ಟು ದಿನದಲ್ಲಿ ಕ್ಯೂರ್ ಆಗುತ್ತೆ ಅಜ್ಜಿ?
ಇದು ಹೆರಿಗೆ ಆಗಿ ಒಂದು 15 ದಿವಸ ಆದ್ರ ಕೂಡಲೇ ಇದು ಮಾಡಬೇಕು.
ಹಾಂ ಹಾಂ
ಮಾಡಿ ಇದನ್ನು ತಿಂದ ತಕ್ಷಣ ಜೀವೆಲ್ಲ ಅವ್ರದ್ದು ಒಂಚೂರು ಗಟ್ಟಿಯಾಗುತ್ತೆ.
ಹಾಂ ಹಾಂ, ಓಕೆ.
ಜೀವೆಲ್ಲ ಗಟ್ಟಿಯಾಗಿ ಜೀವೆಲ್ಲ ಮೆತ್ತಗಾಗಿ ಇರುತ್ತಲ್ಲ ಹೆರಿಗೆಯಾಗಿ, ಹೊಟ್ಟೆ ಎಲ್ಲ ಒಂಥರ ಹಸಿ ಮೈ ಐಕೆ ಇರುತ್ತಲ್ಲ, ಅದೆಲ್ಲ ಗಟ್ಟಿಯಾಗುತ್ತೆ.
ಹಾಂ ಹಾಂ ಹಾಂ
ಇದನ್ನು ತಿಂದು ಎಣ್ಣೆ ಹಚ್ಚಿ ಎರಡು ಹೊತ್ತು ಸ್ನಾನ ಮಾಡಿ ಇದು ಮಾಡಿದ್ರೆ ನಮ್ಮ ಹಿರಿದ ಇದ್ದರೆಲ್ಲ ನಮಗೂ ಮಾಡಿ ಕೊಟ್ಟಿದ್ರು, ನಾವು ನಮ್ಮ ಮಕ್ಕಳಿಗೂ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಈಗ ಇದನ್ನೆಲ್ಲ ಮಾಡಿದ್ರೆ ಎಲ್ಲದಕ್ಕೂ ಒಳ್ಳೆಯದು, ಇಂಥ ಆರೋಗ್ಯಕ್ಕೆ ಭಾರಿ ಒಳ್ಳೆಯದಿದು,
ಹಾಂ. ಅಂದರೆ ಈಗ ಮೆಡಿಷನ್ ತೊಗೊಳೋದು ಬದಲು ಈ ಚೂರ್ಣ ತಿಂದರೆ ಭಾರಿ ಒಳ್ಳೆಯದಾಗಿರತ್ತೆ.
ಭಾರಿ ಒಳ್ಳೆಯದು. ಹೌದು.
ಓಕೆ.
ಮತ್ತು
ನಿಮಗೆ ಇದು ಈ ಚೂರ್ಣ ಮಾಡಬೇಕು, ಇದೊಂದು ಈ ಥರ ಚೂರ್ಣ ಇದೆ ಅಂತ ಹೇಗೆ ಗೊತ್ತಾಯಿತು ಅಜ್ಜಿ?
ನಮ್ಮ ಹಿರಿದ ಇದ್ದವ್ರು ಮಾಡಿದರು, ನಮಗೆಲ್ಲ ಹಿರಿಯರು ನಮ್ಮ ಅಜ್ಜಿ ಅಜ್ಜ ಎಲ್ಲ ಮಾಡಿದರು, ಅದನ್ನು ಮಾಡಿ ನಾವು ಕಲ್ತಿದ್ದು.
ಹಾಂ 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 ಹಾಂ.
ಹ್ಞೂ ನಾವೆಲ್ಲ ಇದನ್ನೊಂದು 15 ದಿವಸ ಇಟ್ಕೊ ತಗೊಳ್ಬೋದು, ಎರಡು ಹೊತ್ತು ತಗೊಳ್ಬೇಕು, ಬೆಳಗ್ಗೆ ಸಾಯಂಕಾಲ.
ಎಷ್ಟು ದಿನ ತೊಗೋಬೇಕಾಗತ್ತೆ ಅಜ್ಜಿ ಇದನ್ನು? ಅಂದರೆ ತಗೊಳ್ಳೋ ರೀತಿ ಹೇಗಿರುತ್ತೆ?
ತಗೊಳೋದು ಬೆಳಗ್ಗೆ ಎದ್ರ ಕೂಡಲೇ ಮುಖ ತೊಳೆದು ಒಂಚೂರು ನೀರು ಕುಡಿದು ಇದನ್ನು ತಗೊಳ್ಬೇಕು.
ಹಾಂ ಹಾಂ
ಸಾಯಂಕಾಲ ಊಟ ಮಾಡಿ ಮನ್ಗಷ್ಟೊತ್ತಿಗೆ ಊಟಕ್ಕಿಂತ ಮುಂಚೆ ಒಂಚೂರು ತಗೊಳ್ಬೇಕು, ಅದ್ರ ಮೇಲೆ ಊಟ ಮಾಡಬೇಕು.
ಹಾಂ. ತಗೊಂಡ್ರೆ ಏನಾದರೂ ಸೈಡ್ ಎಫೆಕ್ಟ್ಗಳು, ಏನಾದ್ರು ತೊಂದರೆ ಆಗೋದು ಏನಾದರೂ ಇದೆಯಾ ಅಜ್ಜಿ?
ಏನೂ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಏನೂ ತೊಂದರೆ ಇಲ್ಲ.
ಹಾಂ.
ಅದು
ಯಾವುದು ಸರಿ ಇದ್ದರೂ ತಿನ್ಬೋದು ಆರೋಗ್ಯಕ್ಕೆ.
ಹಾಂ, ಬಾಣಂತಿಯರು ಮಾತ್ರ ತೊಗೋಬೇಕಾಗತ್ತಾ, ಇಲ್ಲಾಂದರೆ ಬೇರೆಯವರು ತೊಗೊಂಡ್ರು ತೊಂದರೆ ಇಲ್ವಾ?
ಬೇರೆ ಬೇರೆಯವ್ರು ತಗೊಂಡ್ರು ತೊಂದರೆ ಇಲ್ಲ, ಅವರಿಗೇನು ತೊಂದರೆ ಇಲ್ಲ.
ಹಾಂ, ಅಂದರೆ ಹೊಟ್ಟೆಲಾಗಿರೋದು ಏನಾದರೂ ಹುಣ್ಣುಗಳು ಪ್ರಾಬ್ಲಮ್?
ಹ್ಞೂ, ನೋವು ಗೀವು ಇದ್ದರೆ, ಹೊಟ್ಟೆ ಒಳಗೆ ಎಂಥಾರು ಆಪ್ರೇಷನ್ ಮಾಡಿ ನೋವು ಗೀವು ಇದ್ದರೆ ಅದು ತಗೊಂಡ್ರು ಇದು ತಗೊಂಡ್ರು ಒಳ್ಳೆಯದು.
ಹಾಂ ಹಾಂ,
ಇದಕ್ಕೆಲ್ಲ ಸಾಮಾನು ಬಿದ್ದಿರುತ್ತಲ್ಲ.
ಏನೇನು ಹಾಕಿರ್ತೀರಾ ಇದಕ್ಕೆ?
ಇದಕ್ಕೆ ಕಾಳುಮೆಣಸು, ಸಾಸ್ವೆ, ಓಮ, ಜೀರಿಗೆ, ಮೆಂತ್ಯ ಎಲ್ಲ ಸಾಮಾನು ಹಾಕ್ತೀವಿ.
ಹಾಂ, ಹ್ಞೂ ಹ್ಞೂ
ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ.
ಹ್ಞೂ ಹ್ಞೂ
ಬೆಳ್ಳುಳ್ಳಿನ ಕೊಬ್ಬರಿ ಎಣ್ಣೆ ಒರೆಸಿ ಬಿಸಿಲಲ್ಲಿಟ್ಟು ಅದ್ರ ಸಿಪ್ಪೆ ಎಲ್ಲ ತೆಗೆದು ಹಾಕ್ತೀವಿ.
ಹ್ಞೂ ಹ್ಞೂ. ಅಜ್ಜಿ, ಇದನ್ನು ತಯಾರಿ ಮಾಡೋಕ್ಕೆ ಎಷ್ಟು ದಿನ ತಗೋತೀರಾ?
ಹ್ಞೂ, ಒಂದು 2-3 ದಿವಸ ತಗೊಂತೀವಿ.
2-3 ದಿವಸ ತಗೊತೀರಾ?
ಹಾಂ, ಬೇಕಾಗುತ್ತೆ. ಅದೆಲ್ಲ ರೆಡಿ ಮಾಡಬೇಕಲ್ಲ.
ಹಾಂ.
ಈ ಕಾಳು ಇದೆಲ್ಲನೂ ಸಾಮಾನು ಹುರಿದು ಅದನ್ನು ಸಣ್ಣ ಪುಡಿ ಮಾಡಿ ಅದ್ರ ಮೇಲೆ ಈ ಶುಂಠಿನೆಲ್ಲ ಹೆರ್ಸಿ ತಿಕ್ಕಿ ತೊಳೆದು ಹೆರ್ಸಿ ಕೊಯ್ದು ಅದನ್ನು ಮತ್ತೆ ಹಿಚ್ಕಿ ತೊಳೆದು ಮತ್ತು ಬೇಯಕ್ಕೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಬೆಂದು ಅದು ಮೆತ್ತಗಾಗಿ ಬೆಂದ್ರ ಮೇಲೆ ಅದಕ್ಕೆ ಕಲ್ಲಿ ಹಾಕಿ ಸಣ್ಣ ಕಡಿದು ಕಾಯಿ ಒಡೆದು ಅದರ ಹಾಲು ತೆಗೆದು, ಮತ್ತು ಆ ಕಾಯಿ ಜೊಗ್ಟಿ ಎಲ್ಲ ಹಾಕಲ್ಲ, ಹಾಲು ಮಾತ್ರ ಹಾಕೋದು.
ಹ್ಞೂ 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 ಹ್ಞೂ
ಹಾಕಿ ಕುದಿಯೋಕೆ ಇಡ್ತೀವಿ. ಬೇಯ್ಸಕ್ಕೆ ಮಾತ್ರ ಒಂದು ಸಾಯಂಕಾಲ ಇಟ್ಟರೆ ಬೆಳಗಾಗುತ್ತೆ, ಅಷ್ಟೊತ್ತರಿಗೆ ಬೇಯಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಅಜ್ಜಿ, ಈ ಚೂರ್ಣವನ್ನು ಹೇಗೆ ಸಂಗ್ರಹಣೆ ಮಾಡ್ಬೋದು ನಾವು?
ಹ್ಞೂ,
ಅಂದರೆ ಈಗ ಫ್ರಿಜ್ಜಲ್ಲಿ ಇಡಬೇಕಾ, ಇಲ್ಲಾಂದರೆ ಎಲ್ಲಾದರೂ ಕೆಡದೇ ಇರೋ ರೀತಿ ಹೇಗೆ ನೋಡ್ಕೊಳ್ಳೋದು ಇದನ್ನು?
ಫ್ರಿಜ್ಜಾಗಿಟ್ಟರೆ ಆಗುತ್ತೆ, ಫ್ರಿಜ್ಜಾಗಿಟ್ಟರು ಆಗುತ್ತೆ.
ಹಾಂ ಹಾಂ,
ಒಂದು 15 ದಿವಸ ಹೀಗೆ ಇಟ್ಟರು ಏನೂ ಆಗಲ್ಲ,
ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ.
ಏನಿಲ್ಲ.
ಹಾಂ,
15 ದಿವಸದವರೆಗೆ ಫ್ರಿಜ್ಜಿಗೂ ಇಡಬೇಕಂತ ಏನಿಲ್ಲ, ಫ್ರಿಜ್ಜಾಗಿಟ್ಟರೆ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರತ್ತೆ.
ಹ್ಞೂ
ಒಟ್ಟಿನಲ್ಲಿ ಏನು ಅಂತ ಅಂದರೆ ಬಾಣಂತಿಯರಿಗೆ ಏನಾದರೂ ತೊಂದರೆಗಳಿತ್ತು, ಏನಾದರೂ ಹೊಟ್ಟೆ ಸಮಸ್ಯೆಗಳಿತ್ತು ಅಂತಂದರೆ ಇದನ್ನ ತಿಂದರೆ.
ಹ್ಞೂ, ಹೌದು. ಹ್ಞೂ, ಬಾಣಂತಿಯರಿಗೆ ಮಾತ್ರ ಭಾರೀ ಒಳ್ಳೆಯದು.
ಹಾಗೆ ಈ ಪ್ರಾಡಕ್ಟನ್ನು ಯೂಸ್ ಮಾಡಿರೋರ ಬಗ್ಗೆ ರಿವ್ಯೂ ತೊಗೊಳ್ಳೋಣ ಬನ್ನಿ. ಅಕ್ಕ, ಈ ಚೂರ್ಣ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಏನೇನೆಲ್ಲ ಸಮಸ್ಯೆಗಳಿತ್ತು, ಹಾಗೆ ಈ ಚೂರ್ಣ ಯೂಸ್ ಮಾಡಾದ್ಮೇಲೆ ನಿಮಗೆ ಬೆನಿಫಿಟ್ ಹೇಗೆ ಕ್ಲಿಯರ್ ಆಯ್ತು ಅದು ಪ್ರಾಬ್ಲಮ್ಗಳೆಲ್ಲ?
ಅಂದರೆ ನಾನು ಈ ಚೂರ್ಣ ತಗೊಂಡಿದ್ದು ಬಂದು ಬಾಣಂತಿ ಇದ್ದಾಗ, ಅಂದರೆ ಮಗುವಾಗಿ ಒಂದು 16 ಡೇಸ್ ಆದಮೇಲೆ ಮಾಡ್ತಾರೆ ಇದನ್ನು, ಆವಾಗ ತೊಗೊಂಡಿರೋದು ಇದನ್ನು.
ಹಾಂ ಹಾಂ ಹಾಂ
ಆವಾಗ ಅಂತಂದರೆ ನಮಗೆ ಹೇಗಿರುತ್ತೆ ಅಂದರೆ ಶಕ್ತಿ ಇರಲ್ಲ ಡೆಲಿವರಿ ಆದ್ರ ಮೇಲೆ, ತುಂಬ ಅಂದರೆ ತುಂಬ ವೀಕ್ ಆಗಿರ್ತೀವಿ.
ಹಾಂ ಹಾಂ,
ಇದನ್ನು ತಗೊಂಡಾದಮೇಲೆ ಹೇಗೆ ಅಂತಂದರೆ ನಿಮಗೆ ಬಾಡಿಗೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ.
ಓಕೆ.
ಅಂದರೆ ಹಿಂದಿನವ್ರು ಅಜ್ಜಿಯವರೆಲ್ಲ ಏನು ಹೇಳ್ತಾರೆ ಅಂತಂದರೆ, ಇದನ್ನು ತಗೊಂಡ್ರೆ ನಿಮಗೆ ಸಡನ್ನಾಗಿ ಶೀತ ಆಗೋದಿಲ್ಲ.
ಹಾಂ, ಶೀತ ಆಗಲ್ಲ. ಹಾಂ,
ಅಂದರೆ ನಮಗೆ ಬಾಣಂತಿಯವರಿಗೆ ಹಸಿ ಮೈ ಇರೋದ್ರಿಂದ ಬೇಗ ಶೀತ ಆಗೋ ಚಾನ್ಸಸ್ ಇರುತ್ತೆ.
ಶೀತ ಆಗತ್ತೆ. ಹಾಂ,
ಶೀತ ಜ್ವರ ಎಲ್ಲ ಬಂದರೆ ಮಕ್ಕಳಿಗೂ ಅದೇ ಪ್ರಾಬ್ಲಮ್ ಆಗುತ್ತಲ್ವ.
ಹೌದು.
ಇದನ್ನು ತಗೊಂಡ್ರೆ ನಿಮಗದು ಆಗಲ್ಲ, ಅಂದರೆ ಹೆಲ್ದಿಯಾಗಿರ್ತೀರ.
ಹಾಂ
ಅಂದರೆ ಬಾಡಿ ಸ್ವಲ್ಪ ಇದು ಉರಿ ಬರೋದ್ರಿಂದ ಸಡನ್ನಾಗಿ ಶೀತ ಆಗಲ್ಲ, ಗಾಳಿ ಹೋಗಲ್ಲ ಬಾಡಿ ಒಳಗೆ.
ಹಾಂ ಹಾಂ
ಸೊ ಬಾಡಿ ಸ್ವಲ್ಪ ಗಟ್ಟಿ ಆಗುತ್ತೆ.
ಹಾಂ.
ಹಾಗಾಗಿ ಇದು ತುಂಬ ಹೆಲ್ಪ್ ಮಾಡುತ್ತೆ ಬಾಣಂತಿಯವರಿಗೆ.
ಹಾಂ
ಅದು ಬಿಟ್ಟು ನಾರ್ಮಲ್ ಆಗಿ ಪೀಪಲ್ಸ್ ಇದು ತಗೋಬೋದು.
ಹಾಂ
ಯಾಕೆ ಅಂತಂದರೆ ಈಗ ಶೀತ ಏನಾದರೂ ಆದಾಗ ಅವರಿಗೂ ಹೆಲ್ಪ್ ಆಗುತ್ತೆ,
ಹಾಂ. ಅವರು ಕೂಡ ಈಗ ನಾರ್ಮಲ್ ಪರ್ಸನ್ನು ಕೂಡ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದಾ?
ಮಾಡ್ಬೋದು.
ಹಾಂ
ಅಂದರೆ ಅವ್ರು ಈ ಬಾಣಂತಿಯವ್ರು ತೊಗೊಂಡಂಗೆ ದಿನಕ್ಕೆ 2 ಟೈಮ್ಸ್ ತೊಗೋಬೇಕು ಅಂತಿಲ್ಲ, 1 ಟೈಮ್ ತೊಗೊಂಡ್ರೆ ಸಾಕು.
ಹಾಂ. ಯಾವಾಗ ಶೀತ ಆಗಿರುತ್ತೋ ಆ ಟೈಮಲ್ಲಿ ಒಂದು ಅದು ಕ್ಲಿಯರ್ ಆಗೋ ತನಕ ಒಂದು 3 ಡೇಸ್ ತೊಗೊಂಡ್ರೆ.
3 ಡೇಸ್ ಸಾಕು, ತೊಗೊಂಡ್ರೆ ಕ್ಲಿಯರ್ ಆಗುತ್ತೆ ಶೀತ.
ಹಾಂ ಹಾಂ
ಇದಂದರೆ ಬರೀ ಬಾಣಂತಿಯವರಿಗೆ ಅಂತನೂ ಅಲ್ಲ, ನಾರ್ಮಲ್ ಆಗಿರೋರಿಗೂ ತುಂಬ ಯೂಸ್ ಆಗುತ್ತೆ ಇದು.
ಹಾಂ.
ಹಾಗಾಗಿ ತುಂಬ ಚೆನ್ನಾಗಿದೆ. ಅಂದರೆ ಇದು ನಾವು ನ್ಯಾಚುರಲ್ ಆಗಿ ಮನೇಲೇ ಕುತ್ಕೊಂಡು ಮಾಡಿರೋದ್ರಿಂದ.
ಅಂದರೆ ಈಗ ನಮ್ಮ ಸೈಡ್, ನಮ್ಮ ಬೆಂಗಳೂರು ಸೈಡ್ ಅವ್ರಿಗೆ ಈ ಥರದೊಂದು ಚೂರ್ಣ ಇದೆ ಅಂತ ಯಾರಿಗೂ ಕೂಡ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಹೌದು
ಯಾಕೆಂತ ಅಂದರೆ ಇವಾಗೆಲ್ಲ ಮೆಡಿಸನ್ ಬಂದಿರೋದ್ರಿಂದ ಏನೋ ಶೀತ ಆಯಿತು, ಏನೋ ತೊಂದರೆ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಹೋಗೋದು, ಇಂಜೆಕ್ಷನ್ ತೊಗೊಳ್ಳೋದು, ಏನೋ ಒಂದು ಮೆಡಿಸನ್ ತೊಗೊಂಡು ಬಂದುಬಿಡ್ತಾರೆ.
ಹೌದು
ಈ ಥರ ಮನೆ ಮದ್ದು ತೊಗೊಂಡ್ರೆ ಅವ್ರು ಇನ್ ಫ್ಯೂಚರ್ ಏನಾದರೂ ಶಕ್ತಿ ಆಗಿರ್ಬೋದು, ಈ ಥರದ್ದೆಲ್ಲ ತುಂಬ ನಿಶಕ್ತಿ ಆಗಿರ್ತಾರಲ್ಲ, ಅದೆಲ್ಲ ಕೂಡ ಕ್ಲಿಯರ್ ಆಗತ್ತೆ.
ಆಗುತ್ತೆ.
ಹಾಂ
ಯಾಕೆ ಅಂತಂದರೆ ಇದ್ರಲ್ಲಿ ನಾವು ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಆಗಿದೆ, ಹಾಗಾಗಿ ನಿಮಗೆ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ.
ಹಾಂ. ಓಕೆ.
ಸೊ ಹಾಗಾಗಿ ತುಂಬ ಚೆನ್ನಾಗಾಗುತ್ತೆ.
ಹಾಂ
ನೀವು ಅಂದರೆ ಶೀತ ಆಯಿತು ಅಂತ ಇವಾಗ ಮೆಡಿಕಲಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳೋದಕ್ಕಿಂತ ಇದನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು.
ಹಾಂ. ಓಕೆ. ಅಂದರೆ ಎಷ್ಟು ದಿನ ತೊಗೋಬೇಕು, ಹೇಗೆ ತೊಗೋಬೇಕು ಅನ್ನೋ ಪ್ರೋಸೆಸ್ ಹೇಗಿದೆ ಇದು?
ಅಂದರೆ ನಮಗೆ ಬಾಣಂತಿಯವರಿಗೆ ಖಾಲಿ ಹೊಟ್ಟೆ ಕೊಡ್ತಾಯಿದ್ರು ಬೆಳಿಗ್ಗೆ, ಮತ್ತು ಈಗ ಸಂಜೆ ಊಟಕ್ಕೂ ಮುಂಚೆ ಕೊಡ್ತಾಯಿದ್ರು, ಖಾಲಿ ಹೊಟ್ಟೆಗೆ ತೊಗೋತಾ ಇದ್ವಿ.
ಹಾಂ. ಊಟಕ್ಕೆ ಮುಂಚೆ. ಹಾಂ ಹಾಂ
ಇದನ್ನು ನಾರ್ಮಲಾಗಿ ತೊಗೋಬೋದು, ಊಟ ಆದಮೇಲೂ ತೊಗೋಬೋದು ನಾರ್ಮಲಾಗಿ.
ಹಾಂ
ಅಂದರೆ ಶೀತ ಆಗಿರೋರಿಗಾದರೆ ತೊಂದರೆ ಇಲ್ಲ.
ಹಾಂ ಹಾಂ.
ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಅಂತ.
ಅಂದರೆ ಎಷ್ಟು ದಿನ ತೊಗೋಬೇಕೆ ಆಗತ್ತೆ ಇದನ್ನು?
ಅಂದರೆ ಇವಾಗ ಶೀತ ಜ್ವರ ಆ ಥರ ಕೆಮ್ಮು ಆ ಥರ ಇರೋರಾದರೆ ಒಂದು 3 ದಿನ ಸಾಕು.
ಹಾಂ ಹಾಂ
ಬಾಣಂತಿಯವರಿಗಾದರೆ ಒಂದು 15ರಿಂದ 20 ದಿನ ಬೆಳಿಗ್ಗೆ ಸಂಜೆ.
ಹಾಂ. ಆಮೇಲೆ ಏನಾದ್ರು ತೊಗೋಬೇಕು ಅನ್ನೋದು ಏನಾದರೂ ಇರುತ್ತಾ?
ಆಮೇಲೆ ಅಂತಂದರೆ ಇವಾಗ ತಗೊಳಕ್ಕೆ ಆಗದೆ ಇದ್ದೋರು, ಇವಾಗ ಬೆಂಗಳೂರಲ್ಲಿ ನೀವು ಹೇಳ್ದಂಗೆ ಅವ್ರಿಗೆ ಈ ಲೇಹ ಎಲ್ಲ ಸಿಕ್ಕಿಲ್ಲ, ಅವರಿಗೆ ಸಿಕ್ಕಿಲ್ಲ ಅಂತಂದ್ಬಿಟ್ಟು ಅವ್ರು ತಿಂದೇ ಇರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಪಾಪ.
ಹಾಂ. ಸಿಕ್ಕಿಲ್ಲ, ಹೌದು. ಅವ್ರಿಗೆ ಇದು ಗೊತ್ತೇ ಇರಲ್ಲ, ಈ ಥರದೊಂದು ಪ್ರಾಡಕ್ಟ್ ಇದೆ ಅಂತ ಗೊತ್ತೇ ಇರಲ್ಲ.
ಹೌದು.
ಇಲ್ಲಿ ನಮ್ಮ ಮಲ್ನಾಡ್ ಸೈಡ್ ಬಿಟ್ಟರೆ ನಮ್ಮ ಬೆಂಗಳೂರು ಸೈಡ್ ಅವ್ರಿಗೆ ಇಂಜೆಕ್ಷನ್ನು, ಮೆಡಿಸಿನ್ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ.
ಏನೂ ಗೊತ್ತಿರಲ್ಲ.
ಈ ಥರ ಮನೆ ಮದ್ದು ಮಾಡೋಕ್ಕೆ ಅವರು ಎಲ್ಲರನ್ನೂ ಬಿಟ್ಟು ಸಿಟಿಲಿ ಇರ್ತಾರೆ. ಆ ಹಳ್ಳಿಗಳಲ್ಲಿ ಈ ಥರದ್ದೊಂದು ಪ್ರೋಸೆಸ್ ಇರುತ್ತೆ, ಆದರೆ ಹಳ್ಳೀಲಿ ಈ ಥರದ್ದು ಇದೆ ಅಂತ ಅವ್ರಿಗೆ ಗೊತ್ತೇ ಇರಲ್ವಲ್ಲ.
ಹೌದು
ಆದ್ದರಿಂದ ಜನಗಳಿಗೆ ಈ ಥರದ್ದೊಂದು ಪ್ರಾಡಕ್ಟ್ ಇದೆ ಅಂತಂದರೆ ಗೊತ್ತಿಲ್ಲ ಅವರಿಗೆ, ತುಂಬ ಜನಗಳಿಗೆ.
ಹೌದು. ಅದೇ ಇವಾಗ ಮಕ್ಳಿಗೆ 1 ವರ್ಷ ಆಗಿದ್ರೂ ತೊಂದರೆ ಇಲ್ಲ, ಅವ್ರು ಅವಾಗ ತೊಗೊಂಡ್ಲಿಲ್ಲ ಅಂದರೆ ಇವಾಗ ತಗೋಬೋದು,
ಅಂದರೆ ಅದು ಡೆಲಿವರಿ ಆದ ತಕ್ಷಣ ತೊಗೋಬೇಕು ಅಂತ ಏನಾದರೂ ಇರುತ್ತಾ? ಅಲ್ಲ ಅಂದರೆ ಒಂದು ತಿಂಗಳು 2 ತಿಂಗಳು ಆದಮೇಲೂ ಕೂಡ ತೊಗೊಂಡ್ರೂ ಆಗುತ್ತಾ?
ಆಗುತ್ತೆ ಆಗುತ್ತೆ, ತೊಂದರೆ ಏನಿಲ್ಲ.
ಹಾಂ.
ಅಂದರೆ ಇದು ತಗೊಳ್ಳೋದ್ರಿಂದ ಒಳ್ಳೇದಿರೋದ್ರಿಂದ ನೀವು ತಗೋಬೋದು.
ಯಾವಾಗಾದರೂ. ಹಾಂ
ಅಂದರೆ ಆವಾಗ ನಮಗೆ ಮಾಡಿಕೊಡೋರು ಯಾರೂ ಇರಲಿಲ್ಲ, ತಗೊಳ್ಲಿಲ್ಲ, ಇವಾಗ ತಗೋಬೋದಾ ಅನ್ನೋರಿಗೆ ತಗೋಬೋದು.
ಹಾಂ ಹಾಂ.
ಅಂದರೆ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ, ಹೆಲ್ತಿಗೆ ತುಂಬ ಒಳ್ಳೇದಿದು. ನಿಮ್ಗೆ ಅವಾಗ ತೊಗೊಳಕ್ಕಾಗದೇ ಇದ್ದರೆ ಇವಾಗ ತಗೊಳ್ಳಿ ಅಷ್ಟೇ.
Healthy.
ಮಲೆನಾಡಿಗೆ ಸ್ವಾಗತ ಬ್ರೋ.
Thank you bro.
ನೀವು ಬಂದಿದ್ದು ನಿಜವಾಗ್ಲೂ ಖುಷಿ ಆಯಿತು.
<laughs> ಹಾಂ
ಯಾಕಂದರೆ ಇದು ಒಂದು ಆರೋಗ್ಯ, ಇದು ಇದನ್ನು ಬಾಣಂತಿಯರು ತಗೋಬೇಕು ಅನ್ನೋದು ಫಸ್ಟ್ ಪಾಯಿಂಟ್.
ಹಾಂ
ಆದರೆ ನಾನು ಹೇಳೋದು ಪ್ರತಿಯೊಬ್ಬರು ತಿನ್ನಿ ಅಂತ.
ಹಾಂ. ಹೌದು
ಯಾಕಂದರೆ ಇದನ್ನು ಮಾಡುವ ಪ್ರೋಸೆಸ್ ಇದೆಯಲ್ಲ, ಇದು 2-3 ದಿನ ಹಿಡಿಯುತ್ತೆ.
ಹೌದು.
ನಾವು ಒಂದು ಶುಂಠಿ ತಂದರೂ ಆರ್ಗ್ಯಾನಿಕ್ ಶುಂಠಿ ತಗೊಬಂದು ಅದನ್ನು ನುಣ್ಣಗೆ ಕೆರೆಸ್ಬಿಟ್ಟು ಕಟ್ ಮಾಡಿ ಅದನ್ನು ಬೇಯಿಸಿ ಆಮೇಲೆ ಅದನ್ನು ರುಬ್ಬಿ ಮಾಡೋದಕ್ಕೆ ನಿಮ್ಗೆ ಅರ್ಧ ದಿನ ಹಿಡಿಯುತ್ತೆ.
ಹೌದು
ಬೆಳ್ಳುಳ್ಳಿ ಆದರೂ ಕೂಡ ನಾರ್ಮಲ್ ಬೆಳ್ಳುಳ್ಳಿಯನ್ನು ತಂದು ಹಾಗೆ ಹಾಕೋದಲ್ಲ, ಬೆಳ್ಳುಳ್ಳಿಗೆ ಎಣ್ಣೆಯನ್ನು ಮಿಕ್ಸ್ ಮಾಡಿ ಅದನ್ನು ಬಿಸಿಲಿಗಿಟ್ಟು ಆಮೇಲೆ ಅದನ್ನು ರುಬ್ಬಿ ಅದೆಲ್ಲದರ ಕಂಪ್ಲೀಟ್ ಪ್ರೋಸೆಸ್ ಇದಿರುತ್ತೆ.
ಹೌದು. ಯಾಕೆಂತಂದರೆ ಈಗ ಜಸ್ಟ್ ಇದಿಲ್ಲಿ ನಾನು ಸ್ಮೆಲ್ ಮಾಡ್ತಿದ್ದೀನಲ್ಲ, ಎಷ್ಟು ಗಮ್ ಅಂತಿದೆ ಅಂದರೆ ಅದು ನೋಡ್ತಿದ್ರೆ ತಿನ್ನಬೇಕು ಅಂತ ಅನ್ಸುತ್ತೆ.
ಹಾಂ, ಗಮ್ ಅನ್ನತ್ತೆ. ಹೌದು, ಎಸ್. ಮೇಜರ್ ಇದರಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಕೊಬ್ಬರಿ ಇರುತ್ತೆ, ಜೊತೆಗೆ ಕೊಬ್ಬರಿಯ ಹಾಲಿರುತ್ತೆ, ಅದು ಕೂಡ ಇಂಪಾರ್ಟೆಂಟು.
ಹಾಂ, ಕೊಬ್ಬರಿ ಹಾಲು. ಹೌದು
ಈಗ ನಾವು ಒಳ್ಳೆಯ ನಾನ್ ವೆಜ್ ಊಟ ಮಾಡಬೇಕು ಅಂದರೆ ಕೊಬ್ಬರಿಯ ಹಾಲನ್ನು ಹಾಕಿ ಅಂತ ಹೇಳ್ತಾರೆ.
ಹೌದು
ಸೊ ಅದು ಕೂಡ ನಮ್ಮ ಮಲೆನಾಡಲ್ಲಿ ವಿಶೇಷ. ಈ ನಿಮಗೆ ಇದರಲ್ಲೇ ಇದೆ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದು ಬಾಕ್ಸಲ್ಲೂ ಕೂಡ ಇರುತ್ತೆ.
ಹೌದು. ಎಲ್ಲ ಕಂಪ್ಲೀಟ್ ಏನೇನು ಹಾಕಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ.
ಹೌದು. ಇದನ್ನು ಈಗ ನೀವು ನಮ್ಮ ಮಲೆನಾಡಿಗೆ ಬಂದಿದ್ದೀರಾ, ನಾನು ಹೇಳೋದು ನೀವು ಒಂದ್ಸಲ ತಿನ್ನಿ ಅಂತ, ಒಂದು ಸ್ಪೂನ್ ತಿನ್ನಿ.
ಹಾಂ, ತಿನ್ನೋಣ.
ನಾನು ಎಲ್ರಿಗೂ ಹೇಳೋದೇನೆಂದರೆ, ಇದು ನಿಮ್ಮ ಮನೆಗೆ ಬಂದಾಗ, ಅಂದರೆ ನಾವು ಇವರು ಆರ್ಡ್ರ್ ಕೊಟ್ಟ ಮೇಲೆ ಇದನ್ನು ರೆಡಿ ಮಾಡಿ ಕೊಡುವಂಥದ್ದು.
ಹಾಂ ಹಾಂ, ಹೌದು.
ಮನೆಗೆ ಬಂದಾಗ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಫ್ರಿಜ್ಜಲ್ಲೇ ಇಡಬೇಕಿದು, ಯಾಕಂದರೆ ಇದು ತುಂಬ ಬಿಸಿ ಆಗಿರುತ್ತೆ, ಆಮೇಲೆ ಇದು ಕೂಲ್ ಆಗುತ್ತೆ, ಆಮೇಲೆ ಬಿಟ್ಟರೆ ಈ ಈರುಳ್ಳಿ ಇದೆಲ್ಲ ಮಿಕ್ಸ್ ಆಗಿರೋದ್ರಿಂದ ಹಾಳಾಗೋ ಚಾನ್ಸಸ್ ಇರುತ್ತೆ.
ಓಕೆ. ಹಾಳಾಗೋ ಚಾನ್ಸಸ್ ಜಾಸ್ತಿ ಇರತ್ತೆ.
ಹೌದು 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 ಹೌದು. ಇದರ ಸ್ಮೆಲ್ಲೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ನಾವು ನಮ್ಮ ಮನೆಯಲ್ಲಿ ಹೆಂಗೆ ಯೂಸ್ ಮಾಡ್ತೀವಿ ಅಂದರೆ, ಈ ತುಪ್ಪನ ಹಿಂಗೆ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಸ್ಪೂನ್ ಹಿಂಗೆ ಹಾಕ್ಕೊಂಡು ತಿಂತೀವಿ.
ಹ್ಞೂ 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 <laughs>
ನೀವೇ ತಿನ್ನಿ, ನಿಮಗೆ ಗೊತ್ತಾಗುತ್ತೆ. ತಿನ್ನಿ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ.
ತಿನ್ನೋವಾಗ ಕೆಲವೊಬ್ರಿಗೆ ಅದು ಬೇರೆ ಥರ ಸ್ಮೆಲ್ ಅನಿಸ್ಬೋದು, ಆದರೆ ನಾನು ಎಲ್ರಿಗೂ ಹೇಳೋದು ಇದನ್ನು ಪ್ರತಿಯೊಬ್ಬರು ತಿನ್ನಲೇಬೇಕು. ಇದನ್ನು ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಒಳಗಿನ ಆರೋಗ್ಯ ತುಂಬ ಚೆನ್ನಾಗುತ್ತೆ.
ಟೇಸ್ಟ್ ಅಂತೂ ಟೇಸ್ಟು ಸಖತ್ತಾಗಿದೆ.
ಆರೋಗ್ಯ ಅಂತ ಇದ್ದರೆ ಅದು ಹೊಟ್ಟೆ ಒಳಗಿಂದನೇ ಸ್ಟಾರ್ಟ್. ಚೆನ್ನಾಗಿದೆಯಾ? ಎಸ್ ನೋಡಿ. ಸೊ ಆರೋಗ್ಯ ಅಂತಿದ್ರೆ ಅದು ನಮ್ಮ ಹೊಟ್ಟೆಯ ಒಳಗಿಂದನೇ ಪ್ರಾರಂಭ ಆಗಬೇಕು.
ಹೌದು.
ಇದು ಮಲೆನಾಡಲ್ಲಾಗಿರ್ಬೋದು, ಕರಾವಳಿಯಲ್ಲಾಗಿರ್ಬೋದು, ಬಾಣಂತಿರುವ ಪ್ರತಿ ಮನೆಯಲ್ಲೂ ಮಾಡ್ತಾರೆ.
ಹ್ಞೂ.
ಇದನ್ನು ನಾನು ಯಾಕೆ ಬೇರೆ ಕಡೆನೂ ಜನಗಳಿಗೆ ಗೊತ್ತಾಗಲಿ ಅಂತ ಇದನ್ನು ಮಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ
ತುಂಬ ಜನಗಳಿಗೆ ಬೆಂಗಳೂರು ಸೈಡ್ ಅವ್ರಿಗೆ ಗೊತ್ತೇ ಐತೆ ಈ ಥರದ್ದೊಂದು ಪ್ರಾಡಕ್ಟ್ ಇದೆ, ಹಿಂಗೆ ಯೂಸ್ ಮಾಡಬೇಕು, ಈ ಥರದ್ದೊಂದು ಸೈಡ್ ಎಫೆಕ್ಟ್ ಇಲ್ಲ ಅನ್ನೋ ಪ್ರಾಡಕ್ಟ್ ಅನ್ನೋದೇ ಗೊತ್ತಿಲ್ಲ.
ಗೊತ್ತೇ ಇಲ್ಲ. ಹಾಂ ಹೌದು, ಹಾಂ ಗೊತ್ತಿಲ್ಲ ಈಗ.
ಯಾಕಂದರೆ ಈಗ ಮಾತು ಎತ್ತಂದ್ರೆ ಏನೋ ಪ್ರಾಬ್ಲಮ್ ಆಯಿತು ಅಂತಂದರೆ ಆಂಬುಲೆನ್ಸ್ ಮಾಡು, ಹಾಸ್ಪಿಟ್ಲಿಗೆ ಹೋಗು, ಇಂಜೆಕ್ಷನ್ ತಗೋ, ಮೆಡಿಸನ್ ತಗೋ, ಡ್ರಿಪ್ಸ್ ಹಾಕಿಸ್ಕೊ ಬಾ.
ಹಾಂ ಹೌದು ಹೌದು, ಅಷ್ಟೇ. ಈಗ ಪ್ರೆಗ್ನೆನ್ಸಿ ಆದ ಕೂಡಲೇ ಟ್ಯಾಬ್ಲೆಟ್ಸನ್ನು ಶುರು ಮಾಡ್ತಾರೆ ಇವತ್ತಿನ ದಿನದಲ್ಲಿ.
ಹೌದು ಹೌದು.
ಸೊ ಹಾಗಾಗಿ ಅದೆಲ್ಲ ಟ್ಯಾಬ್ಲೆಟಿಂದ ನಾವು ಹೊರಗೆ ಬರಬೇಕು. ನಮಗೊಂದು ಒಳ್ಳೆಯ ಆರೋಗ್ಯ, ಮಗುವನ್ನು ಹೊರೋದು ಮಾತ್ರ ಅಲ್ಲ, ಹೆತ್ತ ನಂತರನೂ ಕೂಡ ಬಾಣಂತಿ ಆರೋಗ್ಯ ಚೆನ್ನಾಗಿರಬೇಕು.
ಹಾಂ, ಹೌದು
ಅದಕ್ಕೆ ಅವಳು ಚೆನ್ನಾಗಿರೋ ಫುಡ್ಡನ್ನು ತಿನ್ನಬೇಕು, ಚೆನ್ನಾಗಿರುವ ಈ ಥರ ಚೈಗಳನ್ನು ಮಾಡಬೇಕು ಅಂತ ನಮ್ಮ ಹಿರಿಯರು, ಅಜ್ಜಿಯಂದಿರು ಇವತ್ತು ನಮ್ಮ ಮನೇಲಿ ಮಾಡಿಸ್ತಿದ್ದಾರೆ.
ಹೌದು. ಯಾಕಂದರೆ ಈಗ ನೀನು ನೋಡ್ಬೋದು, 70 ವರ್ಷ 80 ವರ್ಷ ಆಗಿರೋ ಅಜ್ಜಿದೇರ್ನ ನೋಡಿ, ಈಗ 25 ವರ್ಷ 30 ವರ್ಷ ಆಗಿರೋ ಹುಡುಗಿರ್ನು ನೋಡಿ, ಹೆಂಗೆ ಅಂತ ಅಂದರೆ ಆಲ್ರೆಡಿ ವಯಸ್ಸಾಗಿ ಇನ್ನೇನು ಹೋಗ್ತಾ ಇದ್ದಾರೆ ಇರಬೇಕು ಆ ಥರ ಇದ್ದಾರೆ.
ಹಾಂ ಹೌದು, ಎಸ್ ಎಸ್ ಎಸ್, ಹೌದು ಹೌದು, ಹಾಂ
ಆದರೆ 70 ವರ್ಷ 80 ವರ್ಷ ಅಜ್ಜಿದೀರ್ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಂದರೆ ಈಗ ಅವ್ರಿಗೆ ವಯಸ್ಸೇ ಆಗಿಲ್ಲ, ಆ ಥರ ಸ್ಟ್ರಾಂಗ್ ಆಗಿರ್ತಾರೆ.
ಗಟ್ಟಿಯಾಗಿದ್ದಾರೆ. ಹೌದು ಹೌದು ಹೌದು, ಹಂಗಿದ್ದಾರೆ. ಈಗ ನನ್ನ ವೈಫಿಗೂ ನಾನು ಇದನ್ನು ಮಾಡಿಸಿದ್ದೆ.
ಯಾಕಂದರೆ ಅವರು ಹಾಂ
ನಿಮಗೆ ಅದರ ಆವತ್ತು ನಾನು ಹೆಂಗೆ ಮಾಡಿಸಿದ್ದೀನಿ ಅನ್ನೋದನ್ನು ಯಾವುದೇ ಮಾರ್ಕೆಟಿಂಗ್ ಆಗಲಿ ಅಥವಾ ಬೇರೆ ಏನೂ ಇಲ್ಲದೇ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಅದಿದೆ, ಬೇಕಾದರೆ ಅದನ್ನು ನೋಡ್ಕೋಬೋದು ಎಲ್ಲರೂ ಜನ.
ಹೌದು ಹೌದು, ಹೇಗೆ ಪ್ರೋಸೆಸ್ ಆಗುತ್ತೆ ಅಂತ.
ಹಾಂ, ಹೇಗೆ ಪ್ರೋಸೆಸ್ ಆಗುತ್ತೆ ಅನ್ನೋ ಒಂದು 6 months 1 year ಆಯ್ತಲ್ಲ, 1 year ಹಿಂದೆನೇ ನಾವು ಮಾಡಿ ಹಾಕಿದ್ದೀವಿ, ಅದನ್ನು ಕೂಡ ಜನ ನೋಡ್ಕೋಬೋದು.
ಹ್ಞೂ ಹ್ಞೂ
ಬಟ್ ನಾನು ಹೇಳೋದು ಪ್ರತಿಯೊಬ್ಬರೂ ಕೂಡ ಇದನ್ನು ತರಿಸ್ಕೊಳ್ಳಿ.
ಓಕೆ.
ಸಪೋಸ್ ಯಾರಿಗಾದರೂ ಏನು ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರೆ ಈ ಥರ ಚೈಯನ್ನು ಅಥವಾ ಬಾಣಂತಿಯರಿಗೆ ಯೂಸ್ ಆಗೋದನ್ನು ಏನಾದರೂ ಕೊಡಿ, ಅದರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು
ಹ್ಞೂ ಹೌದು ಹೌದು, ಈ ಮೆಡಿಸನಿಂದ ದೂರ ಆಗಬೇಕು ಅಂತ ಅಂದರೆ ಈ ಥರದ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ರೆ ಅವ್ರಿಗೆ ಇನ್ ಫ್ಯೂಚರ್ ಹೆಲ್ತಿಯಾಗಿ ಚೆನ್ನಾಗಿ ತುಂಬ ವರ್ಷ ನಾವು ಇರಬೇಕು, ಮಕ್ಕಳು ಮೊಮ್ಮಕ್ಕಳು ನೋಡಬೇಕು ಅನ್ನೋದಿದ್ರೆ ಈ ಥರದ ನಾವು ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳನ್ನು ತುಂಬ ಜಾಸ್ತಿ ಯೂಸ್ ಮಾಡಬೇಕು.
ಇದು ಬೇಕು, ಯೂಸ್ ಮಾಡಬೇಕು. ಹೌದು, ಕರೆಕ್ಟ್, ಹೌದು, ಎಸ್, ಹೌದು. ಈಗ ಬಾಣಂತಿ ಆರೋಗ್ಯವಾಗಿದ್ದರೆ ಅವಳು ಮಗುವಿಗೆ ಹಾಲು ಉಣಿಸ್ತಾಳಲ್ಲ, ಸೊ ಆ ಮಗುವಿನ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತಲ್ಲ, ಅಲ್ಲೇ ನಾವು ಅರ್ಥ ಮಾಡ್ಕೋಬಹುದು ಅಲ್ವಾ?
ಹೌದು. ಹಾಂ, ಹೌದು ಹೌದು, ಮುಂದಿನ ಪೀಳಿಗೆಗೂ ಕೂಡ ನಾವು ಒಳ್ಳೆ ಆರೋಗ್ಯನ ತಂದುಕೊಡ್ತೇವೆ.
ಎಸ್, ಹೌದು. ನಿಮಗೆ ಹೆಗ್ಗದ್ದೆ ಆಯುರ್ ಕಲ್ಚರಲ್ಲಿ ಬಾಣಂತಿ ಚೈ ಮಾತ್ರ ಅಲ್ಲ, ಮಗು ಹುಟ್ಟಿ ನಾವು ಏನು 6 ತಿಂಗಳ ನಂತರ ಫುಡ್ಡನ್ನು ಕೊಡ್ತೀವಿ, ಅದಕ್ಕೆ ಶಿಶು ಪೋಷಣ ಅಂತ ನಮ್ಮ ಹತ್ರ ಒಂದಿದೆ.
ಹ್ಞೂ ಹ್ಞೂ
ಅದು ಈ ಸುತ್ತ ಹಾಕೋದು ಅಥವಾ ಕೆಲವೊಂದು ಮಗುವಿಗೆ ಚಿಕ್ಕ ಇರುವಾಗ ಬಜೆ ಹಾಕೋದು, ಬೇರೆ ಬೇರೆ ಎಲ್ಲ ಇದೆ.
ಹ್ಞೂ ಹಾಂ,
ಅವೆಲ್ಲದರ ಮಿಶ್ರಣನೇ ಶಿಶು ಪೋಷಣ ಅಂತ ಹೇಳ್ಬೋದು.
ಓಕೆ.
ಅದನ್ನು ಕೂಡ ನೀವು ಬೇಕಾದರೆ ತೋರಿಸ್ಬೋದು.
ಹ್ಞೂ
then ನಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇದೆ. ಈಗ ನಾನೇ ಈ ತುಪ್ಪ ತೋರಿಸಿದೆ, ಈ ತುಪ್ಪದ ಬಾಟ್ಲೆಲ್ಲ ಇದೆ ನೋಡಿ.
ಹಾಂ,
ಇದು ಹೆಗ್ಗದ್ದೆ ಆಯುರ್ ಕಲ್ಚರ್ದೇ ತುಪ್ಪ ಇದು.
ಹೌದು.
ಇದು ಯಾವುದೋ ಬೇರೆ ಕಡೆಯಿಂದ ತರಿಸಿರೋದಲ್ಲ, ನಾವೇ ಮಲೆನಾಡಲ್ಲಿ ನಮ್ಮ ಮಲೆನಾಡು ಗಿಡ್ಡದ್ದೇ ತುಪ್ಪವನ್ನು ಯೂಸ್ ಮಾಡಿ ಅಂತ ಜನರಿಗೆ ಹೇಳೋದಕ್ಕೆ ಇದನ್ನು ಇಟ್ಟಿರುವಂಥದ್ದು.
ಹ್ಞೂ,
ಇದು ಕೂಡ ತುಂಬ ಚೆನ್ನಾಗಿದೆ, ಎಲ್ಲವೂ ಕೂಡ ಆರ್ಗ್ಯಾನಿಕ್ ಆಗಿರುತ್ತೆ, ಪಕ್ಕಾ ಹೆಲ್ದಿ ಆಗಿರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ತುಂಬ ಚೆನ್ನಾಗಿದೆ. ಹೌದು ಹೌದು.
ಆಮೇಲೆ
ತುಂಬ ಏನಾಗಿರುತ್ತೆ ಅಂತಂದರೆ ಈ ಸಿಟಿ ಸೈಡು ಈ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲೆಲ್ಲ ಅದು ಇದನ್ನ ಸೇರಿಸ್ಬಿಟ್ಟು ಫುಲ್ ಎಲ್ಲ ಅದೇನು ಒಳಗಡೆ ಏನೂ ಇರಲ್ಲ, ಸುಮ್ಮನೆ ಮೇಲ್ಕಂಡ್ರೆ ತುಪ್ಪ ಕಂಡಂಗೆ ಕಾಣುತ್ತೆ, ಅದು ಬಿಟ್ಟರೆ ಇದೆ ಫುಲ್ ಡಾಲ್ಡಾ.
ಇಲ್ಲ, <laughs> ಹೌದು, ತುಪ್ಪ ಥರ ಕಾಣುತ್ತೆ. ಹೌದು, ಈ ಡಾಲ್ಡಾ ಎಲ್ಲ ಮಿಕ್ಸ್ ಮಾಡ್ತಾರೆ ಕೆಲವೊಬ್ರು. ನಾ ಹೇಳೋದು ತುಪ್ಪವನ್ನು ತಗೊಂಡ್ರೆ ಆ ಥರ ತುಪ್ಪವನ್ನು ದಯವಿಟ್ಟು ತಿನ್ನಬೇಡಿ.
ಹೌದು ಹೌದು ಹೌದು, ಆ ಥರದ ತಿನ್ನಬಾರ್ದು.
ನೀವು ತುಪ್ಪ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಥರದ್ದು ತಿನ್ನಬೇಡಿ. ಆಮೇಲೆ ಕೆಲವೊಬ್ರಿಗೆ ಎದೆ ಹಾಲು ಕಡಿಮೆ ಆಗುತ್ತೆ, ಮಗು ಹುಟ್ಟಿ ಸ್ವಲ್ಪ ದಿನದಲ್ಲಿ ಎದೆ ಹಾಲು ಕಡಿಮೆ ಆಗುತ್ತೆ, ಅದಕ್ಕೆ ಟ್ಯಾಬ್ಲೆಟ್ ತಗೊಳ್ಳೋದು, ಇಂಜೆಕ್ಷನ್ ತಗೊಳ್ಳೋದು ಮಾಡ್ತಾರೆ.
ಹೌದು
ಅದನ್ನು ಮಾಡಲೇಬಾರ್ದು.
ಹೌದು.
ಅದಕ್ಕೆ ಇವಳು ಒಂದು ಇದನ್ನು ಯೂಸ್ ಮಾಡಿದ್ಲಿ, ಏನು ಶತಾವರಿ ಅಂತ ಇದೆ,
ಶತಾವರಿ ಅಂತ.
ಹಾಂ,
ನಮ್ಮ ಆಯುರ್ ಕಲ್ಚರಲ್ಲೇ ಇದೆ ಅದು.
ಹ್ಞೂ,
ಶತಾವರಿ ಅಂದರೆ ಒರಿಜಿನಲ್ ಶತಾವರಿ ನಿಮಗೆ ಎಲ್ಲ ಕಡೆನೂ ಸಿಗೋದಿಲ್ಲ. ಇಲ್ಲ, ಹಾಂ, ಬೇರಿರುತ್ತೆ, ಆ ಬೇರನ್ನು ಕುಟ್ಟಿ ಪುಡಿ ಮಾಡಿರ್ತೀವಿ.
ಅದು ಶತಾವರಿ ಬೇರ್ ಅಂತೇನೋ ಸಮಥಿಂಗ್. ಹಾಂ,
ಅದನ್ನು ಹಾಲಿಗೆ ಒಂದು ಸ್ಪೂನ್ ಹಾಕಿ ಕುಡಿಯೋದ್ರಿಂದ ನೆಕ್ಸ್ಟ್ ಡೇಯಿಂದಾನೇ ತಾಯಿ ಎದೆ ಹಾಲು ಜಾಸ್ತಿ ಆಗುತ್ತೆ.
ಓಕೆ ಓಕೆ ಓಕೆ.
ಅದನ್ನು ಕೂಡ ಬೇಕಾದರೆ ತರಿಸ್ಕೋಬೋದು, ಅದು ಕೂಡ ನಮ್ಮ ಹತ್ರ ಇದೆ.
ಅಂದರೆ ಈಗ ನಿಮ್ದು ಎಲ್ಲ ಥರದ A to Z ನಿಮ್ಮದು ಹೆಲ್ತ್ಗೆ ಯಾವುದ್ಯಾವ್ದೆಲ್ಲ ಪ್ರಾಡಕ್ಟ್ಗಳು ನಾವು ಡೈಲಿ ಬಳಕೆ ಮಾಡ್ತೀವಿ ಅವೆಲ್ಲ ಪ್ರಾಡಕ್ಟು ಕೂಡ ನಿಮ್ಮ ಶಾಪಲ್ಲಿ ಸಿಗುತ್ತೆ.
ಈ ಥರದ್ದು ಒಂದು 70 ಹೌದು ಹೌದು, ಅವೆಲ್ಲ ಸಿಗುತ್ತೆ ಸಿಗುತ್ತೆ. Yes yes.
okay. ಅದೇ ರೀತಿಯಾಗಿ ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕಿತ್ತು ಅಂತ ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕರೆ ಮಾಡು ಕೂಡ ನೀವು ಬುಕ್ ಮಾಡ್ಬೋದು. ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಮನೆಗೇ ನಿಮಗೆ ಡೆಲಿವರಿ ಕೊಡ್ತಾರೆ.